Guys, finally train. So hi guys, ಎಲ್ರಿಗೂ welcome back to my new vlog guys. ಏನಪ್ಪ ಸ್ಟೇಷನಲ್ಲಿ ಕೂತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಅಂದ್ಕೊಂಡ್ರೆ, ಬೆಂಗಳೂರಿಗೆ ಹೋಗ್ಬೇಕು ಗೈಸ್. ನಮ್ಮೂರಿಂದ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಕಾಲೇಜ್ ಸ್ಟಾರ್ಟ್ ಆಗಿ 3 ದಿವಸ ಆಯಿತು ಆಲ್ರೆಡಿ. ಈಗ ಹೊರಟಿದ್ದೀನಿ. ಇನ್ನೂ ಟ್ರೈನ್ ಬಂದಿಲ್ಲ ಗೈಸ್, ಕಾಯ್ತಾ ಇದ್ದೀನಿ. ಬನ್ನಿ ಹೋಗೋಣ. ಗೈಸ್, ಕೂತು ಕೂತು ಸಾಕಾಯ್ತು. ಇನ್ನೂ ಟ್ರೈನ್ ಬಂದಿಲ್ಲ ಗೈಸ್. ಇನ್ನೂ ಒಂದು 10 ನಿಮಿಷ ಲೇಟು ಟ್ರೈನ್ ಬರೋದು. ಅದಕ್ಕೆ ಕೂತ್ಕೊಂಡಿದ್ದೀನಿ. ಬಂದಮೇಲೆ ಹತ್ತಿ ತೋರಿಸ್ತೀನಿ ಟ್ರೈನು ಸೀಟಲ್ಲಿದೆ ಅಂತ. ಬನ್ನಿ, ಅಲ್ಲಿವರೆಗೂ ಕಾಯೋಣ. ಗೈಸ್, ಫೈನಲಿ ಟ್ರೈನ್ ಬಂತು. ಬನ್ನಿ ಹೋಗೋಣ. ಗೈಸ್, ಟ್ರೈನ್ ಬೆಂಗಳೂರಿಗೆ ಇಳಿದು ತೋರಿಸ್ತೀನಿ. ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಗೈಸ್. ಲಗೇಜ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ, ಲಗೇಜ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ ಗೈಸ್. ನಿದ್ದೆ ಬರ್ತಾ ಇದೆ, ಕಣ್ಣೆಲ್ಲ ನೋಯ್ತಾ ಇದೆ ಗೈಸ್. ನಿದ್ದೆ ಫುಲ್ ಸಖತ್ತಾಗಿ ಬರ್ತಾ ಇದೆ ಗೈಸ್. ಮಲ್ಕೊಂಡ್ಬಿಡ್ತೀನಿ, ಕಣ್ಣೆಲ್ಲ ನೋಯ್ತಾ ಇದೆ. ಒಂದು ಅರ್ಧ ಗಂಟೆ 1 ಗಂಟೆ ಮಲ್ಕೊಂಡು ಆಮೇಲೆ ಎದ್ದು ಮತ್ತೆ ನೋಡೋಣ ಎಲ್ಲಿಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಗೈಸ್, ಗದಗ್ ಬಂತು ಗೈಸ್, ಗದಗ್. ನಮ್ಮ ಅಜ್ಜಿ ಇರ್ತಾರೆ ಇಲ್ಲಿ. ಇದು ನಮ್ಮೂರು ಗೈಸ್. ಗೈಸ್, ಹೊಸಪೇಟೆ ಬಂದಿತ್ತು, ಮಲ್ಕೊಂಡಿದ್ದೆ ಎಷ್ಟೊತ್ತವರೆಗೂ. ಈಗ ಊಟ ಬಂದಿದೆ, ಊಟ ಮಾಡ್ತಾ ಇದ್ದೀನಿ. ಊಟ ಅಂದರೆ ಚಿತ್ರಾನ್ನ, ಈಗ ಇಡ್ಲಿ ವಡೆ ಬನ್ನಿ ತಿನ್ನೋಣ. ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಹಂಗೆ ಸೈಡಲ್ಲಿ ಸ್ವಲ್ಪ ಸಮೋಸ ತೊಗೊಂಡಿದ್ದೀನಿ, ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ ನೋಡಿ.
ತಿನ್ನೋದು ಗೈಸ್, ತಿನ್ನೋದು. ತಿಂದ್ಬಿಟ್ಟು ಸಿಗ್ತೀನಿ.
एक क्लिक सुरक्षा की ओर।
ಗೈಸ್, ಈಗ ತಾನೇ ಯಶವಂತಪುರ ಸ್ಟೇಷನ್ ಇಳ್ಕೊಂಡಿದ್ದೀನಿ, ಹೊರಟಿದ್ದೀನಿ ಇವಾಗ. ಗೈಸ್, ಈಗ ತಾನೇ ಬಂದು ಇಳ್ಕೊಂಡಿದ್ದೀನಿ. ಈಗ ಮೆಟ್ರೋ ಅಲ್ಲಿ ಮೆಜೆಸ್ಟಿಕ್ಕಿಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಗೈಸ್, ಯಶವಂತಪುರಿಂದ ಮೆಜೆಸ್ಟಿಕ್ಕಿಗೆ 26ಏನೋ 25 ರೂಪಾಯಿ ಇತ್ತು. ಈಗ ರೇಟ್ ನೋಡಿದ್ರೆ 40 ರೂಪಾಯಿ ಆಗಿದೆ ಗೈಸ್. ಏನು ರೇಟ್ ಜಂಪ್ ಮಾಡಿದ್ದಾರೆ, ಫುಲ್ ರೇಟ್ ಎಲ್ಲ ಜಂಪ್ ಆಗಿದೆ ಗೈಸ್. 25 ರೂಪಾಯಿಂದ ಸೀದಾ 40 ರೂಪಾಯಿ. ಯಪ್ಪ, ನಾನು ನೋಡಿ ಶಾಕ್ ಆದೆ ಫುಲ್. ಬನ್ನಿ ಹೋಗೋಣ, ಮತ್ತೇನು ಮಾಡೋಣ, ಹೋಗ್ಲೇಬೇಕು. ತಗೊಂಡಿದ್ದೀನಿ. ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿ ಟಿಫನ್ ಮಾಡಿಕೊಂಡು ಹೋಗೋಣ. ಗೈಸ್, ಈಗ ತಾನೇ ಮೆಜೆಸ್ಟಿಕ್ ಮೆಟ್ರೋಗೆ ಇಳಿದಿದ್ದೀನಿ. ಈಗ ಹೊರಗಡೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬೇಕು ಗೈಸ್, ಅಂದರೆ ಸ್ಟೇಷನ್ ಹತ್ರ. ಮಾತಾಡೋಕ್ಕೆ ಬರ್ತಾ ಇಲ್ಲ ನನಗೆ, ಆಮೇಲೆ ಮಾತಾಡ್ತೀನಿ. ಸೊ ಗೈಸ್, ನಿನ್ನೆ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬಂದು ಸುಸ್ತಾಗಿತ್ತು, ಮಲ್ಕೊಂಬಿಟ್ಟಿದ್ದೆ. ಅದಕ್ಕೆ ಈಗ ಎಂಡ್ ಮಾಡ್ತಾಯಿದ್ದೀನಿ ವ್ಲಾಗ್ನ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.